ಇವಾಗ ಟೆಂಡ್ರ್ BBMPಯಿಂದ ಟೆಂಡ್ರ್ ಮಾಡ್ತಿದ್ದಾರೆ ಈಗ.
ವರ್ಷಾಂತ್ಯದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಏನಾದರೂ ಅನಿಸುತ್ತಾ ಸರ್ ತಮಗೆ?
ಎಲ್ರಿ
ಸರ್ಕಾರದ ಮಟ್ಟದಲ್ಲಿ ಅಥವಾ ಏನು ಬೇರೆ ಸಂಪುಟ ಆ ರೀತಿ ಏನಾದರೂ ಇದೆಯಾ ಸರ್?
ನಮಗೇನು ಅನಿಸಲ್ಲ ಅಂಥದ್ದೇನು, ಆ ಥರ ಏನು ನಮಗೇನು ಅನಿಸ್ತಾ ಇಲ್ಲ ರೀ. ನೀವು ಹೇಳಿದಂಗೆ
ಯಾವುದೇ ಬದಲಾವಣೆ ಇಲ್ಲ.
ವರ್ಷಾಂತ್ಯ ಭಾರಿ ಬದಲಾವಣೆ ರೀ, ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು. ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು.
ಬದಲಾವಣೆ ಆಗುತ್ತೆ ಸರ್.
ಅಲ್ಲ, ಈಗ ಒಂದು ಮೂರ್ನಾಲ್ಕು ಸಚಿವರ ಬದಲಾವಣೆ ಅಂತ ಇತ್ತು ಸರ್, ಅದೇನಾಗ್ತದೆ?
ಅದನ್ನೇ ಬದಲಾವಣೆ ಆಗ್ಬೋದು, ಭಾರಿ ಆಗೋಲ್ಲ ಅಷ್ಟೇ.
ಇನ್ನೊಂದು ಸರ್, ನ್ಯಾಷನಲ್ ಹೈವೇಲಿ ಟೋಲ್ ಕಡಿಮೆ ಮಾಡಿದ್ದಾರೆ ಸರ್, 3000 ಪಾಸ್ ಮಾಡಿದ್ದಾರೆ. ನೀವು ಏನಾದ್ರು ಸ್ಟೇಟ್ ಹೈವೇಗೆ ಆ ಥರದ್ದು ಏನಾದ್ರು ಸ್ಕೀಮ್ ಮಾಡ್ತೀರಾ?
ಇಲ್ಲ, ನಮ್ಮಲ್ಲೆಲ್ಲ ನೋಡೋಣ, ನಮ್ಮಲ್ಲಿ ಆ ಥರ ಯಾವುದು ಸ್ಕೀಮ್ ಇಲ್ಲ. ಯಾಕಂದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇದೆಯಲ್ಲ, ಅವ್ರು ಡಿಫ್ರೆಂಟ್ ಆಗಿರ್ತೈತೆ, ನಮ್ಮ ಡಿಫ್ರೆಂಟ್ ಆಗಿರ್ತೈತೆ. ನಾವು ಚರ್ಚೆ ಮಾಡ್ತೀವಿ ಅದ್ರ ಬಗ್ಗೆ, ಅವ್ರು ಏನು ಮಾಡಿದ್ದಾರೆ, ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಚೆಕ್ ಮಾಡ್ತೀವಿ ನಮ್ಮದು.
ಸರ್, ಇದರಲ್ಲಿ ಈಗ ಬೆಳಗಾವಿ ಭಾಗದಲ್ಲೆಲ್ಲ ಮಳೆ ಜೋರಾಗಿ ಆಗ್ತದೆ ಸರ್, ಏನು ಸರ್ ಪರಿಹಾರ ಕಾರ್ಯಗಳಲ್ಲಿ?
ಯಾರು ಇದೇ ಮಳೆ ಇದೆ, ಆಲ್ರೆಡಿ DC ಅವ್ರ ಬಗ್ಗೆ ಮಾನಿಟ್ರ್ ಮಾಡ್ತಿದ್ದಾರೆ. ಆಗೋದು ಎರಡು ತಾಲೂಕಲ್ಲೇ ಮಾತ್ರ ಜಾಸ್ತಿ, ಬೆಳಗಾವಿ ಖಾನಾಪುರ ಅಷ್ಟೇ. ಮಿಕ್ಕಿದ ತಾಲೂಕಲ್ಲಿ ಅಂಥದ್ದೇನು ಜಾಸ್ತಿ ಇಲ್ಲ, ಎರಡು ತಾಲೂಕಲ್ಲಿ ಜಾಸ್ತಿ ಇದೆ. ಸೊ ಅದ್ರ ಬಗ್ಗೆ DC ಅವರು ರೆಗ್ಯುಲರ್ ಪೊಲೀಸರು ಅವರು ಮಾನಿಟ್ರ್ ಮಾಡ್ತಿದ್ದಾರೆ.
ಸುರ್ಜೇವಾಲ
ಯಾವ್ದ್ರೆ
30ಕ್ಕೆ ಸುರ್ಜೇವಾಲ ಬರ್ತಿದ್ದಾರೆ.
ಗೊತ್ತಿಲ್ಲ, ಬರ್ತಾ ಹೇಳಿದಾರಂತೆ, ಕೇಳಿದ್ದೀನಿ ನಾನು, ನನಗೆ ಗೊತ್ತಿಲ್ಲ ರೀ, ಬಂದರೆ ಬರ್ಬೋದು.
ಸರ್, ತಮ್ಮ ಜಿಲ್ಲೆಯಲ್ಲಿ ಕೆಲ ಅಧಿಕಾರಿಗಳ ವರ್ಗಾವಣೆ ತಮ್ಮ ಗಮನಕ್ಕೆ ಮೊದಲೇ ಆಗಿದೆ ಅನ್ನುವಂಥದ್ದು ಅಸಮಾಧಾನ ನಿಮಗೆ ಹೇಳಿದೆ.
ಎಲ್ಲ ನಮ್ಮ ಗಮನಕ್ಕೆ ಬಂದಿದೆ, ಎಲ್ಲ ಕಂಬೈಂಡಾಗೆ ಮಾಡಿದ್ದೀವಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಎಲ್ಲ ಒಟ್ಟಿಗೆ ಕೂಡೇ ಮಾಡ್ತೀವಿ ನಾವೇನಾದರೂ, ಅವ್ರದ್ದು ಇವ್ರದ್ದು ಅಂತೇನಿಲ್ಲ, ಎಲ್ಲ ಕೂಡಿ ಚರ್ಚೆ ಮಾಡೇ ಮಾಡ್ತೀವಿ ನಮ್ಮಲ್ಲಿ.
KPCC ವಿಚಾರ ಸರ್, ಭಾರಿ ಸಸ್ಪೆನ್ಸ್ ಆಗಿ ಇಟ್ಕೊಂಡಿದ್ದಾರೆ ಸರ್ ತಾವೇನು.
ಈ ಕಾದ ನೋಡುವ ತನಕ ಹೇಗೆ ಸರ್ ಅಂತ ಅರ್ಥ ಆಗ್ತಿಲ್ವಲ್ಲ ಅದು. ನೀವು ಒಂದೂವರೆ ವರ್ಷದಿಂದ ಹೇಳ್ತಾನೆ ಇದ್ರಿ ಬದಲಾವಣೆ ಮಾಡಿಸಿ ಅಂತ.
AICCಗೆ ಬಿಟ್ಟಿದ್ರೆ ಅದು ಯಾವಾಗ ಏನು ಮಾಡ್ತಾರೆ ಯಾರಿಗೆ ಗೊತ್ತು, ಯಾವಾಗ ಬದಲಾವಣೆಗಳು ಏನೇನು ಮಾಡ್ತಾರೆ, ಯಾವ ನಿರ್ಣಯಗಳನ್ನು ಅದು AICCಗೆ ಬಿಟ್ಟಿದ್ರು, ನಾವು ಹೇಳುವಂಥ ಅಗತ್ಯ ಕೂಡ ಇಲ್ಲ ಅದಕ್ಕೆ.
ಯಾಕಂದ್ರೆ ಬಿಜೆಪಿಯಲ್ಲಿ ಕೂಡ ಅಧ್ಯಕ್ಷರ ಬದಲಾವಣೆ ಚರ್ಚೆ ನಡೀತಾ ಇದೆ, ಅದನ್ನ ನೋಡ್ಕೊಂಡು ಏನಾದ್ರು ನಿಮ್ಮಲ್ಲಿ ಏನಾದ್ರು ಬದಲಾವಣೆ ಆಗುತ್ತಾ?
ಏನು ಅವ್ರ ಫಾರ್ಮುಲಾ ಬೇರೆ, ನಮ್ಮ ಅದಕ್ಕೇನು ವೇಟ್ ಮಾಡೋದು ಅವಶ್ಯಕತೆ ಇಲ್ಲ. ಅವ್ರ ಸಿದ್ಧಾಂತ, ಅವ್ರ ಐಡಿಯಾಲಜಿ ಮ್ಯಾಗ ಅವ್ರ ಅಧ್ಯಕ್ಷ ಮಾಡ್ತಾರೆ. ನಮ್ಮ ಪಕ್ಷದ ಐಡಿಯಾಲಜಿ ಸಿದ್ಧಾಂತ ಬೇರೆ, ಅದಕ್ಕೂ ಇದಕ್ಕೂ ವೇಟ್ ಮಾಡುವಂಥ ಅವಶ್ಯಕತೆ ಅನಿಸೋದಿಲ್ಲ. ಯಾಕಂದ್ರೆ ಅವ್ರ ವೋಟ್ ಬ್ಯಾಂಕ್ ಡಿಫ್ರೆಂಟ್ ಆಗಿದೆ, ನಮ್ಮ ವೋಟ್ ಬ್ಯಾಂಕ್ ಡಿಫ್ರೆಂಟ್ ಆಗಿದೆ. ಸೊ BJPಗೂ ನಮಗೆ ವ್ಯತ್ಯಾಸ ಇದೆ ಅಲ್ಲ.
ತಾವು ಈ ಪ್ರಯತ್ನದಿಂದ ಹಿಂದೆ ಸರಿದು ಬಿಟ್ಟಿದ್ರೆ ಹೇಗೆ ಸರ್? KPCC ಅಧ್ಯಕ್ಷ
ಹಿಂದೆ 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 ಸರ್ಲಿಕ್ಕೆ ಮುಂದೆ ಹೋಗೇ ಇಲ್ಲ ನಾವು.
ಪ್ರಯತ್ನ ಮುಂದುವರಿಸ್ತೀರಾ ಅಥವಾ
ಎಲ್ಲಿ ಹಿಂದೆ ಯಾಕೆ ಸರಿಬೇಕ್ರಿ? ಎಲ್ಲಿ ಹೋಗಿಲ್ಲ, ಮುಂದೆ ಹೋಗಿಲ್ಲ ನಾವು. ಹಿಂದೆ ಸರಿ ಪ್ರಶ್ನೆ ಇಲ್ಲ ಐತ್ರಿ. ಮುಂದೆ ಎಲ್ಲಿ ಮುಂದೆ ಹೋಗಿಲ್ಲ, ಹಿಂದೆ ಹೋಗಿಲ್ಲ, ಇದ್ದಲ್ಲೇ ಇದೀವಿ ನಾವು.
ಮುಂದಕ್ಕೆ ಹೋಗಲ್ವಾ ಸರ್? ಇಲ್ಲೇ ಇದ್ಬಿಡ್ತೀರಾ?
ಇದ್ದಲ್ಲೇ ನಿಂತೀವಿ. ನಮ್ಮನ್ನ ಯಾರು ಮುಂದ್ಗಡೆ ಪುಷ್ ಮಾಡಬೇಕಲ್ಲ, ಮಾಡ್ದಾಗ ಮುಂದೆ ಹೋಗ್ತೀವಿ. ನಾವಾಗ ಹೋಗ್ಲಿಕ್ಕೆ ಆಗೋಲ್ರಿ.
ರಾಜಣ್ಣ ಈಗ ವಿಧಾನಸೌಧದಲ್ಲಿ ಮಾತನಾಡಿದ್ದಾರೆ, ನವೆಂಬರ್ನಲ್ಲಿ ಆಶ್ಚರ್ಯಕರ ಬದಲಾವಣೆ ಆಗುತ್ತೆ ಅಂತ ಹೇಳಿ.
ಹ್ಞೂ
ಗಾಳಿ ತಣ್ಣಗೆ ಬೀಸ್ತಾ ಇದೆ, ಗಾಳಿ ತಣ್ಣಗೆ ಬೀಸ್ತಾ ಇದೆ, ಆಶ್ಚರ್ಯಕರ ಬದಲಾವಣೆ ಆಗಲಿದೆ ಅಂತ ಹೇಳಿದ್ದಾರೆ.
ಯಾಕೋ ಒಂದ್ ಸ್ವಲ್ಪ ರಾಜಣ್ಣ ಅವರು ನಿಮ್ಮ ಮ್ಯಾಲಿಂದ ಅಂತರ ಕಾಯ್ದುಕೊಳ್ತಾ ಇದಾರಲ್ಲ ಸರ್.
ಸರ್, ಅಲ್ಲಿ ಏನಾದ್ರು ಹೈಕಮಾಂಡ್ ಭಾಳ ಇದಾಗಿದೆ ಕೆ.ಆರ್. ಪಾಟೀಲ್ ಬಗ್ಗೆ
ಹಾಂ, ಚರ್ಚೆ ಆಗಿದೆ ರೀ. ಅಲ್ಲಿ ಡೆಲ್ಲಿಯಲ್ಲಿ ನಾವು ಇದ್ದಾಗ ಚರ್ಚೆ ಆಗಿದೆ. ಯಾಕಂದರೆ ಅದು ಆಗಬಾರ್ದು, ಯಾಕೆ ಅವ್ರನ್ನ ಏನು ಸಮಸ್ಯೆ ಕೇಳಿ ಅವ್ರು ಪರ್ಸನಲಾಗಿ ಮಾತಾಡಿ ಅಂತ ಹೇಳಿದ್ದಾರೆ. ಅವ್ರಿಗೆ ಏನು ಸಮಸ್ಯೆ ಅವ್ರದ್ದು, ಯಾಕೆ ಹಂಗೆ ಮಾತಾಡ್ತಾರೆ, ಇದ್ರೆ ಅಟೆಂಡ್ ಮಾಡೋಕ್ಕೆ CM ಅವ್ರಿಗೆ ಹೇಳಿದ್ದಾರೆ. CM ಅದೆಲ್ಲ ಇದ್ದಾಗ ಬಹಿರಂಗವಾಗಿ ಹೇಳಿದ್ದಾರೆ. ಆ ರೀತಿ ಆಗದಾಗ ನೋಡಿ ನೀವೆಲ್ಲ ಅವ್ರನ್ನು ಕರೆದು ಮಾತಾಡಬೇಕು, ಅವ್ರ ಸಮಸ್ಯೆ ಪರಿಹಾರ ಮಾಡ್ಬೇಕಂತ ಹೇಳಿದ್ದಾರೆ.
ಅಂದ್ರೆ ಅವ್ರಿಗೆ ಅನುದಾನದ ಬೇಸರ ಸರ್ ಅಥವಾ ಸಚಿವರುಗಳ ಬಗ್ಗೆ
ಬೇರೆ ಬೇರೆ ಒಂದು ಕಾನ್ಸ್ಟಿಟ್ಯೂನ್ಸಿ ಸಮಸ್ಯೆ ಬೇರೆನೇ ಇರ್ತದೆ, ಅದು ಬೇರೆನೇ. ಎಲ್ಲನೂ ಒಂದಕ್ಕೊಂದು ಅನುದಾನ ಅಂತ ಹೇಳಲಿಕ್ಕಾಗಲ್ಲ, ಟ್ರಾನ್ಸ್ಫರ್ ಅಂತ ಹೇಳಲಿಕ್ಕಾಗಲ್ಲ, ಇನ್ನೊಂದು ಏನು ಹೇಳಲಿಕ್ಕಾಗಲ್ಲ. ಆ ಕಾನ್ಸ್ಟಿಟ್ಯೂನ್ಸಿ ಹೋದಾಗ ನಿಮ್ಗೆ ಡಿಫ್ರೆಂಟಾಗಿ ಸಮಸ್ಯೆ ರೀ. ಅಂದರೆ ಅದು ಬೇರೆ ಬೇರೆ ಇರ್ತೈತಿ, ಬೇರೆ ಬೇರೆ ಟ್ಯಾಕಲ್ ಮಾಡಬೇಕಷ್ಟೆ.
ರಾಜು ಕಾಗೆ ಅವ್ರು ನಿಮ್ಮದೇ ಜಿಲ್ಲೆಯವರು ಸರ್, ಅವ್ರಿಗೇನು ಪ್ರಾಬ್ಲಮ್?
ಅವ್ರದ್ದು ಇದು ಸಮಸ್ಯೆ ಇದೆ, ಅವ್ರ ನೀರಾವರಿಗೆ ಸಂಬಂಧಪಟ್ಟಂತೆ ಭಾಳ ದಿವಸದಿಂದ ಒಂದು ಇಶ್ಯೂ ಸಮಸ್ಯೆ ಇದೆ, ಅದನ್ನು ಪದೇ ಪದೇ ಹೇಳ್ತಿರ್ತಾರೆ ಅವರು. ಸೊ ಮತ್ತು ಅವ್ರು ಬೇರೆ ಬೇರೆ ಸಮಸ್ಯೆ ಕೂಡ ಇದೆ, ಸೊ ಪದೇ ಪದೇ ಹೇಳ್ತಿರ್ತಾರೆ. ಅದನ್ನೇ ಈಗ CM ಅವ್ರು ನಿನ್ನೆ ಕರೆದು ಬಹುಶಃ ಅದ್ರ ಬಗ್ಗೆ ಪರಿಹಾರ ಮಾಡ್ಬೋದು.
ಅಂದ್ರೆ ಅವ್ರು ಹೇಳೋದು ಸರ್, ರಾಜು ಕಾಗೆ ಅವ್ರು ನೇರವಾಗಿ ಹೇಳ್ತಾರೆ, DCM ನಮ್ಗೆ ಅನುದಾನ ಕೊಡಬೇಕು ಅನ್ನೋದು ಒಂದು ಪಾತ್ರ, ಇನ್ನೊಂದ್ ಕಡೆ ನಮ್ಮ ಮುಖ ಕೊಟ್ಟು ಮಾತನಾಡಲ್ಲ.
ಯಾರೇ
ಸಾಕಷ್ಟು ಅಸಮಾಧಾನ ಹೊರಗಾಕಿದ್ರು ಸರ್. ಅಂದ್ರೆ ನೀರಾವರಿ ಕೆಲಸಗಳಾಗ್ತಾ ಇಲ್ಲ ಆ ಭಾಗದಲ್ಲಿ ಅನ್ನೋದು.
ಅದನ್ನ ಹೇಳಿ ನಾನು ಹೇಳಿಲ್ಲ, ಅದನ್ನು ಒಂದು ವರ್ಷದಿಂದ ನಮಗೂ ಕೂಡ ಸಾಕಷ್ಟು ಸಾರಿ ಹೇಳಿದ್ದಾರೆ ಅವರು. ಅದನ್ನು CM ಅವ್ರ ಗಮನಕ್ಕೆ ನಾವು ತಂದಿದ್ದೀವಿ. ಸ್ವಲ್ಪ CM ಅವರು DCM ಅವ್ರಿಗೆ ಹೇಳ್ತಾರೆ, ಬಹುಶಃ ಹೇಳಿ ಮಾಡಿಸ್ಕೊಡ್ತಾರೆ.
ರಾಜೀನಾಮೆ ನೀಡೋ ಹಂತಕ್ಕೆ ಹೋಗ್ತಾ ಇದ್ದಾರಲ್ವ ಸರ್?
ಬ್ಯಾಲೆನ್ಸ್ 3 ವರ್ಷಕ್ಕೆ ಯಾವಾಗಲೂ ಯಾವುದೇ ಸರ್ಕಾರ ಬಂದರೂ 3 ವರ್ಷ ಬ್ಯಾಲೆನ್ಸ್ ಇದ್ದೇ ಇರ್ತೈತೆ. 36,000 26,000 ಕೋಟಿ ಹೆಚ್ಚು ಕಮ್ಮಿ ಇರ್ಬೋದು, ಅಷ್ಟನ್ನು ಹೊಸ ವರ್ಕೇ ಕೊಡ್ತಾರೆ ಅವರು.
ಅಲ್ಲ, ಅಷ್ಟೆಲ್ಲ ಇದ್ರೂ DCM ಅವ್ರು ಯಾಕೆ ಸರಿಯಾಗಿ ಅನುದಾನ ಕೊಡ್ತಿಲ್ಲ ಅನ್ನುವಂಥ?
ಅವರ ಹೇಳ್ಬೇಕು, ನಾವು ನನಗೆ ಗೊತ್ತಿಲ್ಲ, ಅವ್ರ ಇಲಾಖೆದು ನನಗೆ ಗೊತ್ತಿಲ್ಲ, ಅದು CM ಅವ್ರು ಹೇಳ್ಬೇಕು ಅದನ್ನ ಯಾಕೆ ಏನು ಸಮಸ್ಯೆ ಅಂತ.
ಸಾಕಷ್ಟು ಸಚಿವರು ಶಾಸಕರುಗಳಿಗೆ ಸರಿಯಾಗಿ ಸ್ಪಂದಿಸ್ತಾನೆ ಇಲ್ಲ ಅನ್ನೋ ಒಂದು ಆಕ್ರೋಶ, ಅಸಮಾಧಾನನೇ ಬಹಳ ಜೋರಾಗಿರುವಂಥದ್ದು ಸರ್.
ಅದು CM ಅವ್ರ ಗಮನಕ್ಕೆ ಬಂದಿದೆ, ಸೊ ಅವ್ರನ್ನ ಸರಿಪಡಿಸುವಂಥ ಪ್ರಯತ್ನ ಮಾಡ್ತಾರೆ.
ಸರಿನಾ ಅಂತ ಸರ್ ಈ ರೀತಿ ವರ್ತನೆ
ಅಲ್ಲ, ಅದಕ್ಕೆ ನಾವು ಹೇಳಲಿಕ್ಕೆ ನಾವು ಅಥಾರಿಟಿ ಅಲ್ಲಲ್ಲ. ಈಗ ಮಂತ್ರಿಗಳ ಬಗ್ಗೆ ಹಿಂಗೆ ಹಂಗೆ ಅಂತ ನಾವು ಹೇಳಲಿಕ್ಕೆ ನಾವು ಒಬ್ಬರು ಮಂತ್ರಿ ಅಷ್ಟೇ, ಅವ್ರ ಬಗ್ಗೆ
ನೀವು ಹಿರಿಯ ಸಚಿವರಿದ್ರಿ, ನೀವಾದ್ರೆ ಟೈಮ್ ಕೊಡ್ತೀರಿ ಎಲ್ಲರಿಗೂ. ಬೇರೆ ಒಂದೊಂದು ಸಚಿವರು ಕೈಗೆ ಸಿಗಲ್ಲ, ಭೇಟಿಗೂ ಟೈಮ್ ಕೊಡಲ್ಲ, ಬೆಂಗಳೂರಲ್ಲಿ ಇದ್ರೂ ಸಿಗಲ್ಲ ಅನ್ನೋಂಥ ಗಂಭೀರವಾದಂಥ ಆರೋಪಗಳಿದಾವೆ ಸರ್.
ಅದನ್ನು CM ಅವ್ರು ಸರಿಪಡಿಸ್ಬೇಕು. ಯಾಕಂದ್ರೆ ಇದು ಬಹುಶಃ ಅವರು ಶಾಸಕರು ತಮ್ಮ ಸಮಸ್ಯೆ ಹೇಳಿ ಹೇಳ್ತಾರೆ ಅವ್ರಿಗೆ, CM ಅವ್ರಿಗೆ, ಅಧ್ಯಕ್ಷರಿಗೂ ಹೇಳ್ತಾರೆ. ಸೊ ಅವರು ಏನು ಯಾರ ಸಮಸ್ಯೆ ಇದೆ, ಯಾವ ಮಂತ್ರಿಗಳ ಸಮಸ್ಯೆ ಇದೆ ಪರಿಹಾರ ಮಾಡಬೇಕು, ಸಿಗಬೇಕು, ಅವರ ಕೆಲಸಗಳಿಗೆ ಪರಿಹಾರ ಕಂಡುಕೊಳ್ಬೇಕು. ಈ ವರ್ಷ ಆಗದಾಗ ಅಟ್ಲೀಸ್ಟ್ ಮುಂದಿನ ವರ್ಷ ಆಗುವಂಥ ಕೆಲಸ ಆಗಬೇಕು. ಈ ಸಾರಿ ಕೊಡಲಿಕ್ಕೆ ಆಗದೇ ಇರ್ಬೋದು, ಅಟ್ಲೀಸ್ಟ್ ಮುಂದಿನ ವರ್ಷ ಕೊಟ್ಟು ಶಾಸಕರನ್ನ ಸಮಾಧಾನಪಡಿಸುವಂಥ ಪ್ರಯತ್ನ ಆಗಬೇಕು ಅಷ್ಟೆ.
ಅಲ್ಲ, ಬಾಲಕೃಷ್ಣ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ನನ್ನ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಬಂದಿದೆ, DCM DK Suresh ಎಲ್ಲರೂ ಆಶೀರ್ವಾದ ಇದೆ, ಅನುದಾನ ಬೇಕಾದ್ರೆ ಅಲ್ಲಿ ಹೋಗ್ಬೋದು ಅಂತ ಹೇಳಿದ್ದಾರೆ DCM ಹತ್ರ.
ಅಂದ್ರೆ ಸರ್, DK brothers ಆಶೀರ್ವಾದ ಯಾರ ಮೇಲೆ ಇರುತ್ತೋ ಅವ್ರಿಗೆ ಅನುದಾನಗಳು ಸಿಗುತ್ತೆ.
ಸಿಗುತ್ತೆ.
ಅಲ್ಲ, ಅವ್ರು ಹೇಳಿದವ್ರು ವೈಯಕ್ತಿಕ ವಿಚಾರ ಕೊಟ್ಟಿರ್ಬೋದು, ಅವ್ರಿಗೆ ಹೆಚ್ಚು ಕೊಟ್ಟಿರ್ಬೋದು, ಬೇರೆಯವ್ರಿಗೆ ಇನ್ನೂ ಕೊಡಬೇಕಾಗಿದೆ, ಅದು ಕೊಟ್ಟರೆ ಕೊಡಬೇಕಷ್ಟೇ, ನಮ್ಮದೇನು ಡಿಮ್ಯಾಂಡು. ನಾ ಹೇಳ್ದೆ ಈ ವರ್ಷ ಕೊಡದೆ ಆಗಿದ್ರೆ ಮುಂದಿನ ವರ್ಷ ಕೊಡಬೇಕಾಗ್ತಿತ್ತು ಅಷ್ಟೇ. ಒಂದೇ ವರ್ಷಕ್ಕೆಲ್ಲ ಶಾಸಕರಿಗೆ ಸಮಾನ ಮಾಡ್ಲಿಕ್ಕೆ ಆಗೋಲ್ಲ. ಈ ವರ್ಷ ಇಲ್ಲ ನೆಕ್ಸ್ಟ್ ಇಯರ್ ಕೊಟ್ಟು ಸಮಾನ ಮಾಡ್ಬೇಕು ಅಷ್ಟೇ.
ಅಲ್ಲ, ಅನುದಾನ ಬೇಕಾದವರು ಅಲ್ಲಿ ಹೋಗ್ಬೋದು ಅಂತ ಹೇಳ್ತಿದಾರಲ್ಲ ಸರ್.
ಹೋಗೇ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ, ನಮ್ಮ ಕಡೆ ಎಲ್ಲರೂ ಬರ್ತಾರೆ, ಆ ಸಿಸ್ಟಮ್ ಇದೆ, ಮಂತ್ರಿಗಳ ಕಡೆ ಹೋಗಲೇಬೇಕು.
ಬಟ್ ಆದ್ರೆ ರಾಜು ಕಾಗೆ ಅವರು ಅದು ಉಲ್ಟಾ ಆರೋಪ ಮಾಡ್ತಾ ಇದಾರಲ್ಲ, ಅಲ್ಲಿ ಹೋದ್ರು ಏನೂ ಆಗ್ತಿಲ್ಲ ನಮಗೆ.
ಅದನ್ನೇ ಈಗ ಸರಿಪಡಿಸ್ಬೇಕು. CM ಅವರು DCM ಅವರು ಕುಂತು ಸರಿಪಡಿಸ್ಬೇಕು, ಏನಾಗಿದೆ ಅವ್ರದ್ದೇನು ಸಮಸ್ಯೆ ಅವರೇ ಕೇಳಬೇಕು. ಸರಿಪಡಿಸ್ತಾರೆ, ಬಹುಶಃ ನಾಯಕರು ಅದನ್ನು ಸರಿಪಡಿಸ್ತಾರೆ. ಕಾಗೆ ಅವ್ರದ್ದು ಇರ್ಬೋದು, ಮತ್ತವ್ರದ್ದು ಇರ್ಬೋದು, ಬೇರೆ ಅವ್ರದ್ದು. CM ಅವರ ಸರಿಪಡಿಸ್ಲಿಕ್ಕೆ ನಿನ್ನೆ ಕೂಡ ಅವ್ರನ್ನ ಆಹ್ವಾನ ಮಾಡಿದ್ದಾರೆ, ಸರಿ ಮಾಡ್ತಾರೆ.
ಸದ್ಯಕ್ಕೇನು ಬದಲಾವಣೆ ಅನಿಸ್ತಿಲ್ವಾ ಸರ್? KPCC ಸರ್ಕಾರದಲ್ಲಿ ಏನಾದ್ರು, KPCC ವಿಚಾರದಲ್ಲಿ, ಸರ್ಕಾರದ ವಿಚಾರದಲ್ಲಿ ಏನಾದ್ರು ಬದಲಾವಣೆ
ಹಾಂ, ಯಾವ್ದ್ರ ನಾವು ಜನರಲ್ ಮಾತಾಡಿದ್ವಿ, ಜನರಲ್ ಆಗಿ ಬಂದೀವಿ ಅಷ್ಟೇ ರೀ.
ಸರ್, ಎಲ್ಲ ಸಿದ್ದರಾಮಯ್ಯ ಆಪ್ತರೇ ಹೋಗಿದ್ರಲ್ಲ ಸರ್, ಒಂದು ಕುತೂಹಲ ಸರ್.
ನೀವು ಅಪಾಯಿಂಟ್ಮೆಂಟ್ ತೊಗೊಂಡಿರ್ಲಿಲ್ವಾ ಸರ್?
ನೀವು, ಕೆ.ಜೆ. ಜಾರ್ಜ್ ಅವರು, ಮಹದೇವಪ್ಪ ಅವರು ಎಲ್ಲ ನಿಮ್ದೆಲ್ಲ ಅಹಿಂದ ನಾಯಕರೇ ಹೋಗಿದ್ರಲ್ಲ ಸರ್ ಸಿಎಂ ಸಾಥ್ ಕೊಡೋಕೆ.
1 to 1 ನಾವು ಇರೋಕಿಲ್ಲ ಅಂತ ಹೇಳಿದ್ರಲ್ಲ, 1 to 1 ಅಂತ ನಾವು ಇಲ್ಲವೇ?
ಅಲ್ಲ, ನೀವು ಅಪಾಯಿಂಟ್ಮೆಂಟ್ ಕೇಳಿರ್ಲಿಲ್ವಾ, ಕೊಡ್ಲಿಲ್ವಾ ಅಂತ ಸರ್ ನಾಯಕರು?
ಯಾವ್ದ್ರೆ ನಾವು ಹೋಗಿದ್ದು ಜನರಲ್ ಆಗಿರಲ್ಲ, ಎಲ್ಲ ಜೊತೆ ಹೋಗಿದ್ವಿ ನಾವು, ಸಪ್ರೇಟಾಗಿ ಕೇಳಿಲ್ಲ ನಾವು. ಜನರಲಾಗಿ ಹೋಗಿದ್ದು, ಜನರಲಾಗಿ ಮಾತಾಡ್ಕೊಂಡು ಬಂದ್ವಿ. ಆಮ್ಯಾಗ CM ಅವರು ವರಿಷ್ಠರು 1 to 1 ಮಾತಾಡಿದ್ರು ಅಷ್ಟೇ.
ಸಮಾಧಾನ ತಂದಿದೆ ಸರ್.
ಸಮಾನ ತರುವಂಥ ಪ್ರಶ್ನೆ ಇರಲಿಲ್ಲ ಇಲ್ಲಿ. ಮಂತ್ರಿ ಅದೀವಿ, ಸಮಾನ ಇರಲೇಬೇಕು.
ವಿಧಾನ ಪರಿಷತ್ ನಾಮನಿರ್ದೇಶನ ಏನು ನಿರ್ಧಾರಗಳಾಯ್ತಾ ಸರ್ ಹೇಗೆ?
ಚರ್ಚೆ ನಡೀತಾ ಇದ್ದಾರೆ ಬಹುಶಃ. ಅದು ಇನ್ನೊಂದು ಸಾರಿ ಏನೋ ಚರ್ಚೆ ಮಾಡ್ತಿದ್ದಾರೆ ಅಧ್ಯಕ್ಷರು, CM ಅವರು, ನಮ್ಮ ಅಧ್ಯಕ್ಷರು ಮಾಡಿ ಅಂತಿಮಗೊಳಿಸ್ತಾರೆ.
ಅಲ್ಲ, ಹೆಸರುಗಳಿದ್ದಿದ್ದು ಬದಲಾವಣೆ ಆಗ್ತಾವ ಸರ್, ಅವೇ ಹೆಸರುಗಳಾಗಿದೆ.
ಅಲ್ಲ, ಯಾಕಷ್ಟು
ಅದು ಗೊತ್ತಿಲ್ಲ ರೀ.
ಅಲ್ಲ, ಯಾಕಷ್ಟು ಕಾಂಪ್ಲಿಕೇಟೆಡ್ ಆಗ್ಬಿಟ್ಟಿದೆ ಸರ್?
ಸ್ವಾಭಾವಿಕ ಈಗ ಒಂದು ಇದೇನು ಹೊಸದಲ್ಲಲ್ಲ. ಯಾವಾಗ MLC ಬಂದಾಗ ಒಬ್ಬರ ಮ್ಯಾಗ ಒಬ್ಬ ಆರೋಪ, ಅಲಿಗೇಷನ್, ಇದೇನು ಹೊಸದೇ ಅಲ್ಲ. ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತ ಹೇಳಿದೇನು ಹೊಸದಲ್ಲ.
ಅಲ್ಲ, ಫೈನಲ್ ಮಾಡಿದ್ರು ಮತ್ತೆ ಯಾಕೆ ಕಾಂಪ್ಲಿಕೇಟೆಡ್?
ಸಮ್ ಟೆಕ್ನಿಕಲ್ ರೀಸನ್ಲಿ ಇಟ್ಕೊಂಡು ಕೂತಾರ, ಸರಿ ಮಾಡ್ತಾರೆ, ಸರಿ ಆಗ್ತದೆ.
ಇನ್ನೊಂದು ಸರ್, ಕುಮಾರಸ್ವಾಮಿ ಅವರು ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ಬೆಂಗಳೂರು ಟನಲ್ ಬಗ್ಗೆ ಮಾತುಕತೆ ಮಾಡಿದ್ದಾರೆ. ನೀವು ಕೂಡ ಹಿಂದೆ ಭೇಟಿ ಮಾಡಿದ್ರಿ, ಸರ್ಕಾರದ ವತಿಯಿಂದನೇ ಆಗ್ಲಿ ಅನ್ನುವಂಥದ್ದು, ಕೇಂದ್ರ ಸರ್ಕಾರ. ಹೇಗೆ ಸರ್ ಈಗ ಬೇರೆ ಟೆಂಡರ್ ಕರೆಯೋಕೆ DCM ಅವರು ಹೋಗ್ತಾ ಇದ್ದಾರೆ, ಈ ಸರ್ಕಾರದ ವತಿಯಿಂದ ಆಗುತ್ತಾ ಅಥವಾ ಟೆಂಡರ್ ಖಾಸಗಿಯಾಗಿ ಕರೀತೀರಾ ಹೇಗೆ ಅನ್ನೋದು ಗೊಂದಲ ಆಗುತ್ತೆ.
ಅದೇ ಮೊನ್ನೆ ಲಾಸ್ಟ್ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿ ಕೊಟ್ಟು ಅಪ್ರೂವ್ ಆಗಿದೆ ಟನಲ್ಲು.
ಹಾಂ ಸರ್, ಹಾಂ ಸರ್.
PPP ಮಾಡಲ್ನಲ್ಲಿ ಮಾಡಬೇಕಂತ ನಿರ್ಧಾರ ಆಗಿದೆ. ಅದು ಟೆಂಡ್ರ್ ಕರಿತಾ ಇದ್ದಾರೆ. ಸಪೋಸ್ ಯಾರೇ ಬರದೇ ಹೋದರೆ ನೆಕ್ಸ್ಟ್ ಆಲ್ಟರ್ನೇಟಿವ್ ನ್ಯಾಷನಲ್ ಹೈವೇ. ಅಂದರೆ ಬರದೇ ಹೋದರೆ ಯಾರಾದರೂ ಟೆಂಡರ್ನಲ್ಲಿ ಯಾರೋ ಪಾರ್ಟಿಸಿಪೇಟ್ ಮಾಡದೇ ಹೋದರೆ alternative national highway.
National highway ಅವರು ಬಂದು PPP ಮಾಡಲ್ ಸರ್ ಹೇಗೆ?
ಇಲ್ಲ ಇಲ್ಲ, ಅವ್ರ ಸ್ವಂತ, ಅವ್ರದ್ದೇನು PP ಮಾಡಲಿಲ್ಲ. ಅವ್ರ ಅದು ಸ್ವಂತ, ಅವ್ರದ್ದೇ ದುಡ್ಡು, ಅವರೇ ಎಲ್ಲ ಅವ್ರದ್ದೇ. ಇವಾಗ ಟೆಂಡ್ರ್ BBMPಯಿಂದ ಟೆಂಡ್ರ್ ಮಾಡ್ತಿದ್ದಾರೆ ಈಗ.
ವರ್ಷಾಂತ್ಯದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಏನಾದರೂ ಅನಿಸುತ್ತಾ ಸರ್ ತಮಗೆ?
ಎಲ್ರಿ
ಸರ್ಕಾರದ ಮಟ್ಟದಲ್ಲಿ ಅಥವಾ ಏನು ಬೇರೆ ಸಂಪುಟ ಆ ರೀತಿ ಏನಾದರೂ ಇದೆಯಾ ಸರ್?
ನಮಗೇನು ಅನಿಸಲ್ಲ ಅಂಥದ್ದೇನು, ಆ ಥರ ಏನು ನಮಗೇನು ಅನ್ನಿಸ್ತಾ ಇಲ್ಲ ರೀ. ನೀವು ಹೇಳಿದಂಗೆ.
ಯಾವುದೇ ಬದಲಾವಣೆ ಇಲ್ಲ.
ವರ್ಷಾಂತಿ ಭಾರಿ ಬದಲಾವಣೆ ರೀ, ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು. ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು.
ಬದಲಾವಣೆ ಆಗುತ್ತೆ, ಬದಲಾವಣೆ ಆಗುತ್ತೆ ಸರ್ ಹಾಗಾದ್ರೆ.
ಅಲ್ಲ, ಈಗ ಒಂದು ಮೂರ್ನಾಲ್ಕು ಸಚಿವರ ಬದಲಾವಣೆ ಅಂತ ಇತ್ತು ಸರ್, ಅದೇನಾಗ್ತದೆ?
ಅದನ್ನೇ ಬದಲಾವಣೆ ಆಗ್ಬೋದು, ಭಾರಿ ಆಗೋಲ್ಲ ಅಷ್ಟೇ.
ಬೇರೆ.
ಹ್ಞೂ.